ಕುವೆಂಪು ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವ ಒಂದು ಲೇಖನವನ್ನು ಡಾಕ್ಟರ್ ಗುರುಪಾದ್ ಮರಿಗುದ್ದಿ ಅವರು ಬರೆದಿರ್ತಕ್ಕಂಥದ್ದು. ಇದರಲ್ಲಿ ಒಂದಿಷ್ಟು ಸಾಲುಗಳು ತುಂಬ ಹತ್ತಿರ ಅಂತ ಅನಿಸಿದ್ವು, ಅದು ಓದ್ತಾ ಹೋಗ್ತೀನಿ ನೋಡಿ. ಸ್ವಾತಂತ್ರ್ಯ ಪೂರ್ವಕಾಲದ ಎರಡು ದಶಕಗಳಷ್ಟು ಹಿಂದೆಯೇ kuvempu ವಿಕೇಂದ್ರೀಕರಣ ಮತ್ತು ಗ್ರಾಮ ಸ್ವರಾಜ್ಯಗಳನ್ನು ಎತ್ತಿ ಹಿಡಿದು ಕೇಂದ್ರೀಕರಣ ನಗರೀಕರಣಗಳನ್ನು ವಿರೋಧಿಸಿ ದೇಶ ಸಾಗಬೇಕಾದ ದಾರಿಯನ್ನು ಚೆನ್ನಾಗಿ ನಿರ್ದೇಶಿಸಿದ್ದಾರೆ. ಹಾಳೂರು ನೀಳ್ಗವನದ ಮುಖ್ಯಾಂಶವೇ ಇದು. ಸಾಕ್ಷರತೆ ಆಧುನಿಕತೆಗಳನ್ನು ಸ್ವಾಗತಿಸಿದರೂ ಅವುಗಳನ್ನು ತರುಣರೆಲ್ಲ ನಗರದೆಡೆಗೆ ಪಲಾಯನ ಮಾಡುವುದನ್ನಾಗಲಿ, ಗ್ರಾಮೀಣ ಕುಶಲಕಲೆಗಳೆಲ್ಲ ನಾಶವಾಗುವುದನ್ನಾಗಲಿ ಅವರೆಂದಿಗೂ ಒಪ್ಪುವುದಿಲ್ಲ. ಹಳ್ಳಿಯೊಳು ಬಲು ಶಾಂತಿ ಗಲಿಬಿಲಿಯೇ ಇಲ್ಲ, ಹಳ್ಳಿಯೊಳು ಬಲು ಶಾಂತಿ ಗಲಿಬಿಲಿಯೇ ಇಲ್ಲ, ಪಟ್ಟಣವೋ ಬರಿಬೊಬ್ಬೆ ಶಾಂತಿಯೇ ಇಲ್ಲ, ಪಟ್ಟಣವೋ ಬರಿಬೊಬ್ಬೆ ಶಾಂತಿಯೇ ಇಲ್ಲ. ಹಳ್ಳಿಗನೇ ಪುರದವನ ಅನುಸರಿಸಬೇಡ, ಹಳ್ಳಿಗನೇ ಪುರದವನ ಅನುಸರಿಸಬೇಡ, ಹಳ್ಳಿಯೇ ಸ್ವರ್ಗವೈ, ಹಳ್ಳಿಯೇ ಸ್ವರ್ಗವೈ, ಅದ ಬಿಡಲು ಬೇಡ, ಹಳ್ಳಿಯೊಡಗಿಹುವು ಹಳ್ಳಿಯೊಡಗಿಹವು ಸುಖ ಶಾಂತಿ, ಸುಖ ಶಾಂತಿ, ವಿಶ್ರಾಂತಿ ಹಳ್ಳಿಯೊಳಗಿಲ್ಲ ಪುರದ ಹೆಮ್ಮೆ ಭ್ರಾಂತಿ, ವಿಶ್ರಾಂತಿ ಹಳ್ಳಿಯೊಳಗಿಲ್ಲ ಪುರದ ಹೆಮ್ಮೆ ಭ್ರಾಂತಿ. ಒಂದು ಹಳ್ಳಿಯ ಸೊಗಡು, ಹಳ್ಳಿಯ ಸೌಂದರ್ಯ ಜೊತೆಗೆ ಹಳ್ಳಿಯಲ್ಲಿರ್ತಕ್ಕಂಥ ಒಂದಿಷ್ಟು ನೆಮ್ಮದಿಯನ್ನು ಇಲ್ಲಿ ಬಹಳ ಸುಂದರವಾಗಿ ಕವಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ಡಾಕ್ಟರ್ ಗುರುಪಾದ್ ಮರಿಗುದ್ದಿ ಅವರು ತುಂಬ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ. kuvempu ಅವರ ನೀಳ್ಗವನದಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂತಹ ನೆಮ್ಮದಿ, ಸುಖ, ಶಾಂತಿ, ನೈಜತೆ ಪುರದಲ್ಲಿ ಅಂದರೆ ಪಟ್ಟಣದಲ್ಲಿ ಇಲ್ಲ ಅಂತಕ್ಕಂಥ ವಿಚಾರ. ಹಳ್ಳಿಯಲ್ಲಿ ಇರುವ ಸೌಹಾರ್ದತೆ, ಸ್ನೇಹ, ಮೌಲ್ಯಗಳು ಪಟ್ಟಣದಲ್ಲಿ ಇಲ್ಲ, ಮಾಯ ಆಗ್ತಾ ಬಂದಿದ್ದಾವೆ. ಪಟ್ಟಣದ ಕಡೆಗೆ ನಮ್ಮ ದಾರಿ ಸಾಗ್ತಾ ಇರೋದ್ರಿಂದ ನಾವು ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನು ತುಂಬ ಸುಂದರವಾದಂತಹ ಸಾಲುಗಳಲ್ಲಿ kuvempu ಅವರು ಹೇಳಿರ್ತಕ್ಕಂಥದ್ದನ್ನು ಕೂಡ ಗಮನಿಸ್ಬೋದು ಅಲ್ವಾ? ಆಧುನೀಕರಣ, ನಗರೀಕರಣದಿಂದಾಗಿ ನಾವು ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಆದರೆ ಹಳ್ಳಿಯಲ್ಲಿ ಶಾಂತಿ ಜೊತೆಗೆ ಒಂದಿಷ್ಟು ಕುಶಲ ಕಲೆಗಳು ಅರಳುವುದು ಕೂಡ ಹಳ್ಳಿಯಲ್ಲೇ ಅಂತಕ್ಕಂಥದ್ದನ್ನು ಅವರು ಗ್ರಾಮ ಸ್ವರಾಜ್ಯದ ಕನಸನ್ನು ನನಸು ಮಾಡಲು ಕೆಲವೊಂದಿಷ್ಟು ವಿಚಾರಗಳನ್ನು ಇಲ್ಲಿ ಹೇಳಿರ್ತಕ್ಕಂಥದ್ದನ್ನು ಕೂಡ ಗಮನಿಸ್ಬೋದು ಅಲ್ವಾ? ಇಂಥ ಸುಂದರವಾದಂಥ ವಿಚಾರಗಳನ್ನು ಕೊಟ್ಟಂಥ kuvempu ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.